ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸತ್ಯ ಭಾಗ್ಯನ ಎದುರಾಗ್ಬಿಡ್ತಾ ಡೈಜೆಸ್ಟ್ ಮಾಡ್ಕೋತಾಳೆ ಭಾಗ್ಯ. ಈ ಕಡೆ ಕುಸುಮವನ್ನ ತಡೆದಂಥ ತಾಂಡವ್ ಕುಸುಮ ಮಾಡಿದ್ದೇನು ಶ್ರೇಷ್ಠ ಕತೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯನ ಎದುರುಕೊಂಡಿದ್ದಾಳೆ ಆಯಿತಾ, ನಿನಗೆ ನಿಮಗೆ ಈ ಸತ್ಯನ ಹೇಳಬೇಕು, ಅದಕ್ಕೋಸ್ಕರ ಹುಡ್ಕೊಂಡು ಬಂದ. ಇದು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ಸತ್ಯ, ನಿಮ್ಮ ಗಂಡಂಗೆ ಸಂಬಂಧಪಟ್ಟ ಸತ್ಯ ಅಂತ ಹೇಳ್ಬಿಡ್ತಾಳೆ. ಏನು ನನ್ನ ಗಂಡಂಗೆ ಸಂಬಂಧಪಟ್ಟ ಸತ್ಯನ ಅಂತ ಭಾಗ್ಯ ಆಶ್ಚರ್ಯ ಆಗ್ತಾಳೆ. ಈ ಕಡೆ ಹೌದು ಭಾಗ್ಯವ್ರೆ, ಈ ವಿಷಯನ ನಿಮ್ಮ ಹತ್ರ ಹೇಳಲೇಬೇಕು. ನೀವು ಎಷ್ಟು ಒಳ್ಳೆಯವರು, ಇಡೀ ಕುಟುಂಬಕ್ಕೋಸ್ಕರ ನೀವು ಏನು ಬೇಕಿದ್ರೂ ಮಾಡ್ತೀರಾ ಅಂತ ನನಗೆ ಗೊತ್ತಾಯಿತು. ಜೊತೆಗೆ ನಿಮಗೆ ನಿಮ್ಮ ಆಸೆ, ಖುಷಿ, ಸಂತೋಷಕ್ಕಿಂತ ನಿಮ್ಮ ಇಡೀ ಕುಟುಂಬದ ಕ್ಷೇಮ ಇಂಪಾರ್ಟೆಂಟ್. ಯಾವಾಗ ನಾನು ನಿಮ್ಮನ್ನು ಆ ಒಂದು ಸ್ಟೇಜಲ್ಲಿ ನಿಮ್ಮ ಅತ್ತೆಗೆ ಅವಮಾನ ಆಗಬೇಕಿದ್ರೆ ನೀವು ಅವಾರ್ಡ್ನ ತಗೋತಾ ಇದ್ರು ಕೂಡ ಹೋಗಿ ನಿಮ್ಮ ಅತ್ತೆನ ಕರ್ಕೊಂಡು ಬಂದು ಅಷ್ಟೆಲ್ಲ ಮಾಡಿ ಮಾತಾಡಿದ್ರು ಆಗಲೇ ಅರ್ಥ ಆಗಿಬಿಡ್ತು ನೀವು ಯಾವ ರೀತಿ ಹೆಣ್ಮಕ್ಳು ಅಂತ. ಪ್ರತಿ ಮನೇಲೂ ನಿಮ್ಮದೇ ರೀತಿ ಹೆಣ್ಮಕ್ಳಿದ್ರೆ ಖಂಡಿತ ಮನೆ ಸ್ವರ್ಗ ಆಗಿರುತ್ತೆ. ಎಷ್ಟೋ ಮನೇಲಿ ನಿಮ್ಮಂಥ ಹೆಣ್ಮಕ್ಳೇ ಇರ್ತಾರೆ. ಆ ಹೆಣ್ಮಕ್ಳು ಏನು ಬೇಕಿದ್ರು ತನ್ನ ಕುಟುಂಬಕ್ಕೋಸ್ಕರ ತ್ಯಾಗ ಮಾಡೋಕ್ಕೆ ರೆಡಿಯಾಗಿರ್ತಾರೆ. ಆದರೆ ಅಂಥ ನಿಮ್ಮಂಥವ್ರಿಗೆ ಅನ್ಯಾಯ ಆಗೋದನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರನೇ ಇಲ್ಲಿ ತನಕ ಬಂದಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು ಅಂತ ಭಾಗ್ಯಕ್ಕೆ ಆಶ್ಚರ್ಯ ಆಗ್ತದೆ. ಅಷ್ಟರಲ್ಲಿ ಅದು ಭಾಗ್ಯ ಅಂತ ಹೇಳಿ ಸತ್ಯ ಹೇಳೋಕೆ ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ ದೇವ್ರ ಕಾಪಾಡಪ್ಪ ತಂದೆ ಅಂತ ಕೇಳ್ಕೊತಿದ್ದಾರೆ. ದೇವ್ರ ಹತ್ರ ನಡ್ಕೋಗಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಏನು ಮಾಡ್ತಿದ್ಯಾ ತಾಂಡವ್, ನನಗೆ ನಿನ್ನ ಆಜ್ಞೆ ಹತ್ರ ಹೇಗೆ ಕಾ ಸಾಕಾಗೋಗ್ಬಿಡಿದೆ, ನನ್ನ ಕರ್ಕೊಂಡು ಹೋಗು ಬಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಏನು ಇಲ್ಲೇ ನನ್ನ ಹತ್ಕೊಂಡು ಹುರಿಯೋಷ್ಟು ಸಾಯ್ತಾ ಇದೆ, ಕರ್ಕೊಂಡು ಹೋಗ್ಬೇಕಂತ ಏನು ಅಂದ್ಕೊಂಡಿದ್ಯಾ, ಇಲ್ಲಿ ಏನಾಗ್ತಿದೆ ಅಂತ ಗೊತ್ತಾ, ನೀನು ಮಾಡಿರೋ ಕೆಲಸದಿಂದ ಕುತ್ತಿಗೆಗೆ ಬಂದಿದೆ, ಏನೋ ನಿನ್ನ ಪೋಸ್ನ ತೋರಿಸ್ಬೇಕು ಅಂತ ಹೋಗ್ಬಿಟ್ಟು ಹೋಟೆಲಲ್ಲಿ ಮದುವೆ ಆಗ್ತೀನಿ ಹಾಗೆ ಹೀಗೆ ಅಂತ ಹೇಳ್ತೀಯಲ್ಲ, ದೇವಸ್ಥಾನದಲ್ಲಿ ಮದುವೆ ಆಗೋದ್ಬಿಟ್ಟು ಅಲ್ಲಿ ಕೋಆರ್ಡಿನೇಟ್ ಮಾಡೋಕೆ ಬಂದಿದ್ಲಲ್ಲ ಹಿತಾನೋ ಗೀತಾನೋ, ಅವಳು ಬಂದು ಭಾಗ್ಯ ಮುಂದೆ ಸಾಕ್ಷಿ ಸಮೇತ ತೊಗೊಂಡು ಬಂದು ಎಲ್ಲ ಸತ್ಯ ಹೇಳ್ತೀನಿ ಅಂತಿದ್ದಾಳೆ. ಮುಗೀತು, ಅವತ್ತು ನಿನಗೆ ಬಾರಿಸಿದ್ಲು, ಇವತ್ತು ನನಗೆ ಬಾರಿಸ್ತಾಳೆ ಅಂತ ತಾಂಡವ್ ಹೇಳ್ತಾ ಇದ್ದಾನೆ. ಈ ಕಡೆ ಶ್ರೇಷ್ಠ ಕಾಲ್ನ ಕೂಡ ಕಟ್ ಮಾಡ್ತಾರೆ. ಯಾಕೆ ತಾಂಡವ್ ಇದಕ್ಕೆಲ್ಲ ಹೆದರ್ಕೋತಾರ? ನಮ್ಮಿಬ್ಬರು ಸತ್ಯ ಗೊತ್ತಾದರೆ ಎಲ್ರಿಗೂ ಕೂಡ ಸತ್ಯ ಗೊತ್ತಾದಮೇಲೆ ಆಟೋಮೆಟಿಕಲಿ ನಮ್ಮ ಮದುವೆ ಆಗುತ್ತೆ, ಏನಾಗಬೇಕು ಅದೇ ಆಗ್ತದೆ ಅಂತ ಶ್ರೇಷ್ಠ ಖುಷಿ ಪಡ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ದೇವ್ರಿಗೆ ಕಾಪಾಡಪ್ಪ, ನೀನೇ ಕಾಪಾಡಬೇಕು ತಂದೆ ಅಂತ ತಿರ್ಕೊಂಡ್ರೆ ಕುಸುಮ ಅವರು ಎದುರಾಗ್ತಾರೆ. ಏನು ದೇವರೇ ಕಾಪಾಡಪ್ಪ ಅಂತಿದ್ಯಾ ಅಂತದೇನು ಮಾಡಿದ್ಯಾ ನೀನು ಅಂತ ಹೇಳ್ತಿದ್ರೆ, ಏನು ಮಾಡಿಲ್ಲಮ್ಮ, ಸುಮ್ಮನೆ ದೇವರೇ ಕಾಪಾಡುವ ಅಂತಿದ್ದೆ, ನಿಮ್ಮ ಸುತ್ತಮುತ್ತ ಇದೆಯಾ ಇದೀನಲ್ವಾ ಅದಕ್ಕೆ ಒಳ್ಳೇದು ಮಾಡುವ ಅಂತ ಅಂದಾಗ, ಏನಪ್ಪ ನಮ್ಮ ಸುತ್ತಮುತ್ತ ಇದೆಯಾ ಅಂತನ, ನಿನ್ನ ಹತ್ರ ಇದ್ದೀವಿ ಅಂತ ನಾವು ಕೇಳ್ಕೋಬೇಕು, ಏನು ಕಾಪಾಡಬೇಕು ಅಂತಿದ್ದೆ ನಿಜ ಹೇಳು, ಯಾಕೆ ಇಲ್ಲಿಗೆ ಬಂದಿದ್ಯಾ ನೀನು ಅಂತ ಕೇಳ್ತಿದ್ರೆ, ಯಾಕೆ ನೀವು ಮಾತ್ರ ದೇವಸ್ಥಾನಕ್ಕೆ ಬರಬೇಕಾ, ನಾನು ದೇವಸ್ಥಾನಕ್ಕೆ ಬರಬಾರ್ದು ಅಂತಿದ್ಯಾ ಅಂದಾಗ, ನೀನು ಬರ್ಬೋದಪ್ಪ, ಆದರೆ ಪ್ರದಕ್ಷಿಣೆಗೆ ಅಡ್ಗಾಲಾಗಿ ಇಲ್ಲಿ ಯಾಕೆ ನಿಂತಿದ್ಯಾ ಅಂತ ಕೇಳ್ತಾ ಇದ್ದೀನಿ ಅಂದಾಗ, ಏನಿಲ್ಲ ಪ್ರದಕ್ಷಿಣೆ ಆಗ್ತದೆ ಅಂತ ಹೇಳ್ತಿದ್ದಾರೆ ತಾಂಡವ್. ನಿನ್ನ ಮಾತನ್ನು ನಂಬೇಕಾ, ನೀನು ಎಂಥ ಸುಳ್ಳು ಹೇಳ್ತೀಯ ಅಂತ ನಾನು ಇದು ತನಕ ನೋಡಿಲ್ವಾ ಅಂತ ಹೇಳ್ತಿದ್ದಾರೆ.
ಅಮ್ಮ ಸುಮ್ಮನೆ ವಿನಾಕಾರಣ ಹಾಗೆ ಹೇಗೆ ಅಂತ ಏನೇನೋ ಮಾತಾಡಬೇಡ, ನಾನು ಪ್ರದಕ್ಷಿಣೆ ಹಾಕ್ತಿದ್ದೆ ಅಷ್ಟೇ ಅಂದಾಗ ಈ ಕಡೆ ಸರಿ ಆಯ್ತು, ನಾನು ಪ್ರದಕ್ಷಿಣೆ ಆಗಬೇಕು, ಜಾಗ ಬಿಡು ಅಂತಿದ್ದಾರೆ ಕುಸುಮವರು. ಏನಾದರೂ ನೋಡಿಬಿಟ್ರೆ ಖಂಡಿತ ನನ್ನ ಕತೆ ಮುಗೀತು ಅಂತ ತಾಂಡವ ಹೆದರ್ಕೋತಿದ್ದಾರೆ. ಅದಕ್ಕೋಸ್ಕರ ಅಮ್ಮ ಹಿತನ ನೋಡಿದರೆ ಮುಗೀತು ಕತೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಕುಸುಮವರು ತೆಳ್ಳೆ ಮುಂದಕ್ಕೆ ಹೋಗೋಕೆ ನೋಡ್ತಿದ್ದಾರೆ. ನಂತರ ಈ ಕಡೆ ಹಿತ ಸತ್ಯನ ಹೇಳ್ಬಿಡ್ಬೇಕು. ಅಷ್ಟರಲ್ಲಿ ಗುಂಡಣ್ಣ ಬರ್ತಾನೆ. ಗುಂಡಣ್ಣ ಬಂದು ಅಮ್ಮನ ಅಪ್ಕೋತಾನೆ. ಅಮ್ಮ ನಾವೆಲ್ಲ ಕೂಡ ಇದೇ ರೀತಿ ಇರಬೇಕು, ಅಪ್ಪ ಮೊದಲ ಹಾಗೆ ನಿನ್ನ ಜೊತೆ ಒಂದಾಗಬೇಕು, ಖುಷಿ ಖುಷಿಯಿಂದ ಇರಬೇಕು, ದೇವ್ರ ಹತ್ರ ನಾವು ಕೇಳ್ಕೊಂಡಿದ್ದೆಲ್ಲ ನಿಜ ಆಗತ್ತಲ್ವಾ ಅಂತ ಹೇಳ್ತಿದ್ರೆ ಹಿತಾಗೆ ಆಶ್ಚರ್ಯ ಆಗ್ತದೆ. ಖಂಡಿತ ಗುಂಡಣ್ಣ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ನಿಮಗೆ ಆಶ್ಚರ್ಯ ಆಗ್ತಿರ್ಬೇಕಲ್ಲ ಇದನ್ನೆಲ್ಲ ಕೇಳಿ, ಇದು ಯಾವುದೂ ನಿಮಗೆ ಗೊತ್ತಾಗಬಾರ್ದು ಅಂತಾನೆ ನಾನು ಅಂದ್ಕೊಂಡಿದ್ದೆ, ಆದರೆ ಎಲ್ಲ ಕೂಡ ಗೊತ್ತಾಯಿತು. ಪ್ರತಿಯೊಬ್ಬರು ಬದುಕಲ್ಲೂ ಕೂಡ ಒಂದು ಕೆಟ್ಟ ಸಮಯ ಅಂತ ಬರುತ್ತಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿತ್ತಾಗೆ ಮೊದಲೇ ಇವರಿಬ್ಬರು ದೂರ ಇದ್ದಾರಾ ಅಂತ ಆಶ್ಚರ್ಯ ಆಗ್ತದೆ. ಪ್ರತಿಯೊಂದು ಹೆಣ್ಮಕ್ಳು ಕೂಡ ತನ್ನ ಕುಟುಂಬಕ್ಕೋಸ್ಕರ ಇಷ್ಟೆಲ್ಲ ಮಾಡಲೇಬೇಕಾಗತ್ತೆ ಅಲ್ವಾ ಹಿತ ಅವ್ರೆ ಅಂತ ಹೇಳ್ತಿದ್ದಾಗಲೇ ಇಲ್ಲಿ ಮಾವ ಎಲ್ಲ ಕೂಡ ಬರ್ತಾರೆ. ಮಗಳೆಲ್ಲ ಇವ್ರು ನಮ್ಮ ಮಾವ, ನಮ್ಮ ನನ್ನ ಮಗಳು ತನ್ವಿ ಅಂತ, ಇವ್ರು ನನ್ನ ಜೊತೆ ಹೋಟೆಲಲ್ಲಿ ಕೆಲಸ ಮಾಡ್ತಾರೆ ಅಂತ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ಅವರು ಕೂಡ ನಮಸ್ಕಾರ ಮಾಡ್ತಾರೆ. ಜೊತೆಗೆ ಇವ್ರಿಗೋಸ್ಕರನೇ ನಾನು ಇಷ್ಟೆಲ್ಲ ಮಾಡ್ತಿರೋದು, ಮತ್ತು ನನ್ನ ಗಂಡ ನಾವೆಲ್ಲ ಒಂದಾಗಿ ಚೆನ್ನಾಗಿರಬೇಕು ಅಂತ ಮಕ್ಕಳು ಕೂಡ ಪ್ರತಿದಿನ ದೇವ್ರ ಹತ್ರ ಕೇಳ್ಕೊಳ್ಳೋದು ಅದೇ ಅಂತಂದರೆ ನಿಮ್ಗೆ ಇನ್ನೂ ಕೂಡ ನಂಬಿಕೆ ಇದೆ ನಿಮ್ಮ ಗಂಡ ಡಿವೋರ್ಸ್ ನಿರ್ಧಾರನ ವಾಪಸ್ ತಗೋತಾರೆ ಅಂತ ಅಂದಾಗ ಖಂಡಿತ ನನಗೆ ಈಗಲೂ ಕೂಡ ನಂಬಿಕೆ ಇದೆ, ಖಂಡಿತ ನಾವೆಲ್ಲ ಕೂಡ ಮೊದಲಾಗೆ ಹಾಗೆ ಆಗ್ತೀವಿ ಅಂತಂದರೆ ಈ ಕಡೆ ಕುಸುಮ ಅವರು ಇದೇನಿದು, ಈಕೆ ಅವತ್ತು ನಮಗೆ ವತ್ಸಾವ್ಗೆ ರಸೆಯನ್ನು ಕೊಟ್ಟಿದ್ದು ಹುಡುಗಿ ಅಲ್ವಾ, ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಕುಸುಮ ಅವರು ಹಿತಾನೇ ನೋಡ್ತಿದ್ರೆ ಈ ಕಡೆ ಇನ್ನೂ ಕೂಡ ನಂಬಿಕೆ ಇಟ್ಕೊಂಡಿದ್ದಾಳೆ, ಡಿವೋರ್ಸ್ ಕೊಟ್ಟು ಹೋಗೋದು ಬಿಟ್ಟು ಡಿವೋರ್ಸ್ನ ವಾಪಸ್ ತಗೋತೀನಂತ, ಅದರಲ್ಲಿ ಇವಳೊಬ್ಳು ಬೇಡ ಅಂತ ತಾಂಡವ್ ತನಗೆ ತಾನೇ ಬೈಕೊಂಡು ಟೆನ್ಷನ್ ಮಾಡ್ಕೋತಿದ್ದಾರೆ. ನಂತರ ಹೌದು, ನನ್ನ ಮಾತಿನ ಮಧ್ಯೆ ನೀವು ಯಾಕೆ ಬಂದ್ರಿ ಅಂತ ಕೇಳೋದನ್ನೇ ಮರ್ತುಬಿಟ್ಟೆ. ಏನೋ ಹೇಳೋಕೆ ಅಂತ ಬಂದ್ರಿ, ಏನು ವಿಷಯ, ನಮ್ಮ ಮನೆಯವ್ರ ಬಗ್ಗೆ ಏನೋ ಹೇಳ್ತಿದ್ರೆ ಅಂತ ಭಾಗ್ಯ ಕೇಳ್ತಿದ್ರೆ ಹೇಗೆ ಹೇಳಲಿ ಭಾಗ್ಯ, ಹೇಳೋಕೆ ಅಂತಲೇ ಬಂದೆ, ಆದರೆ ಮಕ್ಳ ಮುಖ ಎಲ್ಲ ನೋಡಿ ಹೇಳಬೇಕು ಅನಿಸ್ತಿಲ್ಲ. ಈಗಲೂ ಕೂಡ ನಿಮ್ಮ ಗಂಡ ಒಂದಾಗ್ತೀರ ಅನ್ನೋ ಹೋಪ್ಸಲ್ಲಿದ್ದೀರಾ, ಆ ಒಂದು ನಂಬಿಕೆ ಹಾಗೆ ಇರಲಿ, ಖಂಡಿತ ಅದು ಒಳ್ಳೇದಾಗಲಿ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ಆ ರೀತಿ ಏನಿಲ್ಲ, ಈವೀಗ ಏನೋ ವಿಷಯ ಹೇಳಿದ್ರಲ್ಲ ಅದು ನಮಗೆ ಗೊತ್ತಾಗಿತ್ತು, ಅದಕ್ಕೆ ಅದನ್ನೇ ವಿಷಯ ಕೇಳೋಕೆ ಅಂತ ಬಂದೆ ಅಂತ ತಿಳಿಸ್ಬಿಡ್ತಾರೆ ಆಯಿತಾ. ಅಷ್ಟರಲ್ಲಿ ಕುಸುಮ ಅವರು, ಹೇ ಹೆಣ್ಣೆ ಇಲ್ಲಿ ಯಾಕೆ ಬಂದಿದ್ಯಾ ನೀನು, ನನ್ನ ಸೊಸೆ ಇವತ್ತು ಕೆಲ್ಸಕ್ಕೆ ಬರೋದಿಲ್ಲ, ದುಡ್ಡು ಕೊಡ್ತೀರಾ ಅಂದರೆ ಎಲ್ಲ ಬೆಲೆ ಕೆಲಸ ಮಾಡಬೇಕಾ ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ಅಯ್ಯೋ ಆಂಟಿ ನಾನು ಕೆಲ್ಸಕ್ಕೆ ಕರಿಯೋಕೆ ಬರಲಿಲ್ಲ, ಇದೇ ದಾರಿಯಲ್ಲಿ ಹೋಗ್ತಿದ್ದೆ, ಭಾಗ್ಯ ಅಲ್ಲಿದ್ದಾರೆ ಅಂತ ಗೊತ್ತಾಯಿತು, ಅದಕ್ಕೋಸ್ಕರ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಅಂತ ಹಿತ ಹೇಳ್ತಿದ್ದಾರೆ. ಹೌದು, ನಿನ್ನ ಹಣೆಯಲ್ಲಿ ನೀನು ಕುಂಕುಮನೇ ಇಲ್ವಲ್ಲ, ಹೋಗಿ ಕುಂಕುಮ ಹಾಕು ಹೋಗು ಅಂತಿದ್ರೆ ಇಲ್ಲಿ ಹಿತಾನೂ ಕೂಡ ಬಿಡುವುದಿಲ್ವ, ಯಾರೂ ಕೂಡ ನಿನ್ನಿಂದ ತಪ್ಪಿಸ್ಕೊಳ್ಳೋಕೆ ಆಗೋದೇ ಇಲ್ಲ ಅಲ್ವಾ, ನನ್ನನ್ನು ಸೇರಿಸ್ಕೊಂಡಂತೆ ಅಂತ ಇಲ್ಲಿ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ನಂತರ ಹಿತ ಅಂತೂ ಸರಿ ಆಂಟಿ ನೀವು ಹೇಳ್ದಾಗೆ ಆಗಲಿ ಅಂತ ಹೇಳಿ ಗರ್ಭಗುಡಿಗೆ ಹೋಗಿ ದೇವ್ರ ಪ್ರದಕ್ಷಿಣೆ ಹಾಕಿ ಕುಂಕುಮ ಹಚ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾರೆ. ನಂತರ ಇದೇನಿದು ತಾಂಡವ್ ಯಾಕೆ ಎಲ್ಲಿ ಬಂದಿದ್ದಾನೆ ಅಂತ ಹೇಳ್ತಿದ್ರೆ ಒಬ್ಬನೇ ಇಟ್ಕೊಂಡು ಏನು ಮಾಡ್ತಾನೆ, ಬೇತಾಳನ್ ಥರ ನಾವು ಎಲ್ಲಿ ಹೋಗ್ತೀವಿ ನಮ್ಮ ಹಿಂದೆನೇ ಬರೋದು, ಡಿಟೆಕ್ಟಿವ್ ಕೆಲಸ ಮಾಡೋದು. ನೋಡ್ತಾರೆ ಇನ್ನು ಸ್ವಲ್ಪ ದಿನ ಅಷ್ಟೇ ನನ್ನ ಕಾಲು ಇಟ್ಕೊಂಡು ಬಂದು ಕೇಳ್ಕೊತಾನೆ, ಸುಮ್ಮನೆ ನಾವು ಅವನ ಕಡೆ ಗಮನ ಕೊಡೋದು ಬೇಡ, ನಡೀರಿ ಪ್ರದಕ್ಷಿಣೆ ಹಾಕಿ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋದರೆ ಈ ಕಡೆ ತಾಂಡವ್ ಹಬ್ಬ ಉಳ್ಕೊಂಡೆ ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಮತ್ತೆ ಹಿತ ಬಂದು ಎದುರಾಗ್ತಾರೆ. ನಂತರ ಏನು ರಿಲೀಫ್ ಆಗ್ತಿದ್ರ ಭಾಗ್ಯಕ್ಕೆ ಸತ್ಯ ಹೇಳಲಿಲ್ಲ ಅಂತ. ಇವಾಗ ಸತ್ಯ ಹೇಳಿಲ್ಲ ನಾನು, ಯಾಕಂದರೆ ನಿಮ್ಮ ಮಕ್ಕಳು ಹಾಗೆ ನಿಮ್ಮ ಹೆಂಡತಿ ನಾವು ಒಂದಾಗ್ತೀವಿ ಅಂತ ತುಂಬಾ ಹೋಪ್ಸ್ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಿಮಗಿರೋದು ಶಾರ್ಟ್ ಟೈಮ್ ಮಾತ್ರ, ಈ ಒಂದು ಟೈಮಲ್ಲಿ ಬದಲಾಗಿ ಅಂತ ಬಂಗಾರದಂಥ ಹೆಂಡ್ತಿಗೆ ಯಾಕೆ ಮೋಸ ಮಾಡ್ತಿದ್ರ, ನೀವು ಬದಲಾಗಲೇಬೇಕು ಅಂತ ಹೇಳ್ತಿದ್ರೆ ಏನು ಹೋಟೆಲಲ್ಲಿ ಸರ್ವಿಂಗ್ ಕೆಲಸ ಮಾಡು ನಿನ್ನ ಹತ್ರ ನಾನು ಕೇಳಬೇಕಾ ಅಂತ ತಾಂಡವ್ ಹೇಳ್ತಿದ್ರೆ ಕೇಳಲೇಬೇಕಾಗತ್ತೆ. ಯಾಕಂದರೆ ಸಾಕ್ಷಿ ನನ್ನ ಹತ್ರ ಇದೆ, ಸತ್ಯ ನನಗೆ ಗೊತ್ತದೆ, ಎಲ್ಲ ವಿಷಯ ಹೇಳಬೇಕಾಗತ್ತೆ ಅಂತ ಹೇಳ್ತಿದ್ರೆ ಚಿಟ್ಕೆ ಹೊಡೆದು ತಾಂಡವ್ ಏನು ಮಾಡ್ಕೋತೀಯ, ನಿನ್ನಿಂದ ಏನಾಗತ್ತೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಹಿತ ಏನಾಗತ್ತೆ ಅಂತ ನೋಡ್ತಿದ್ದೀರಾ, ಇನ್ನು ಸ್ವಲ್ಪ ಟೈಮ್ ಅಷ್ಟೇ ಇದೆ, ಆ ಸಮಯದಲ್ಲೇ ನೀವು ಮದುವೆನ ನಿಲ್ಲಿಸಿ ನಿಮ್ಮನ್ನು ನೀವು ಕರೆಕ್ಟಾಗಿ ಮಾಡಿಕೊಂಡು ಭಾಗ್ಯದ ಜೊತೆ ಚೆನ್ನಾಗಿ ಸಂಸಾರ ಮಾಡಿದ್ರೆ ಸರಿ, ಇಲ್ಲಾಂದರೆ ಸತ್ಯ ಹೇಳಬೇಕಾಗತ್ತೆ ಅಂತ ಹೇಳ್ತಾರೆ. ಹೇಳಬೇಕಾಗತ್ತೆ. ಜೊತೆಗೆ ಆನಂತರ ನಾನೇನಾದರೂ ಸತ್ಯ ಹೇಳಿದ್ರೆ ಭಾಗ್ಯ ಏನು ಮಾಡ್ಬೋದು, ಸೆಕೆಂಡ್ ಚಾನ್ಸ್ ಸಿಕ್ಕಿದೆ ಯೂಸ್ ಮಾಡ್ಕೊಳ್ಳಿ ಅನ್ನೋ ಎಚ್ಚರಿಕೆನ ಕೊಟ್ಟು ಹೋದರೆ ಈ ಕಡೆ ಶ್ರೇಷ್ಠಗೆ ಭಾಗ್ಯ ತರಾಟೆಗೆ ತೊಗೊಂಡಿದ್ದು ತಾಂಡವ್ಗೆ ನೆನಪಾಗತ್ತೆ, ತನಗೂ ಕೂಡ ಬಿಸಿ ಮುಟ್ಸಿದ್ರೆ ಏನಪ್ಪ ಮಾಡೋದು ಅಂತ ಪೇಚಾಡ್ತಿದ್ದಾರೆ ತಾಂಡವ್. ನಂತರ ಈ ಕಡೆ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಹಿತ. ಈ ಕಡೆ ಪೂಜಾ ಓಪನ್ ಮಾಡ್ತಿದ್ದಾಗೆ ಶ್ರೇಷ್ಠ ಇದ್ದಾರ ಅಂತದಾಗೆ ಈ ಕಡೆ ಶ್ರೇಷ್ಠ ಬರ್ತಾರೆ. ಪೂಜಾಗೆ ಇದು ಯಾರಪ್ಪ ಅಂತ ಅನ್ಕೋತಾ ಇದ್ರೆ ಏನು ಇಲ್ಲಿಗೆ ಯಾಕೆ ಬಂದಿದ್ದೀರಾ, ಮದುವೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ಮೇಲೆ ಅಲ್ಲೇ ಮಾಡ್ಬೋದಿತ್ತಲ್ವ ಅಂತಂದ್ರೆ ಏನೇ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಗೊತ್ತಾ, ಇಬ್ಬರು ಮಕ್ಕಳಿರೋ ಮನುಷ್ಯನ ಜೀವನಕ್ಕೆ ಹೋಗಿದ್ಯಲ್ಲ, ನಾಚಿಕೆ ಆಗಲ್ವಾ, ಅವ್ರ ಹೆಂಡತಿ ಮಕ್ಳ ಜೊತೆ ಬಂಗಾರದಂಥ ಸಂಸಾರಕ್ಕೆ ಹೊಳೆ ಅಂಡಿ ನೀನು ಎಂಟ್ರಿ ಕೊಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳಿ ಮರ್ಯಾದೆ ತೆಗಿತಿದ್ರ. ಏನು ಸರ್ವೆಸ್ಗೆಲ್ಲ ಕೆಲಸ ಮಾಡೋ ನಿನಗೆ ಇಷ್ಟೆಲ್ಲ ಮಾತಾಡ್ತಿದ್ಯಾ, ನನ್ನ ಹತ್ರ ರೆಸ್ಪೆಕ್ಟ್ ಇಟ್ಕೊಂಡು ಮಾತಾಡುವಂಥ ಇಂಗ್ಲೀಷಲ್ಲಿ ಶ್ರೇಷ್ಠ ಮಾತಾಡ್ತಿದ್ರೆ ನಿನ್ನ ಬಾಯಲ್ಲಿ ಇಂಗ್ಲೀಷ್ ಬೇರೆ ಕೇಳು ಅಂತ ಹೇಳ್ತಿದ್ದಾರೆ. ಮಾನ ಮರ್ಯಾದೆ ಇದೆಯಾ ನಿನಗೆ? ಮರ್ಯಾದೆ ಇಲ್ಲದೆ ಇರೋ ನಿನ್ನ ಹತ್ರ ಇನ್ನೇನು ಮಾತಾಡೋಕ್ಕಾಗತ್ತಾ, ಹೀಗೆ ಮಾತನಾಡೋದು ಅಂತ ಹೇಳ್ತಿದ್ದಾರೆ ಆಯಿತಾ. ಪೂಜಾಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಖುಷಿ ಆಗ್ತಿದ್ರೆ ಮೈಂಡ್ your tongue ಅಂತ ಹೇಳಿ ರೆಬಲ್ ಆಗ್ತಿರೋ ಶ್ರೇಷ್ಠಾಗೆ ಈ ಕಡೆ ಹಿತ ಕೂಡ ರೆಬಲ್ ಆಗಿ ಗ್ರಹಚಾರ ಬಿಡಿಸೋಕೆ ಮುಂದಾಗ್ತಿದ್ದಾಳೆ. ಭೂತದ ಬಾಯಲ್ಲಿ ಭಗವದ್ಗೀತೆ ಬರ್ತಿದ್ಯಲ್ಲಪ್ಪ ಅಂತ ಮಾತಾಡ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಕೂಡ ನನ್ನ ಮನೆಗೆ ಬಂದು ನನ್ನ ಬಗ್ಗೆನೇ ಏಕವಚನದಲ್ಲಿ ಮಾತಾಡ್ತಿದ್ಯಾ, ಮೊದಲಿನ ಇಲ್ಲಿಂದ ಹೋಗು ಅಂತಿದ್ರೆ ಹೋಗ್ತೇನೆ, ನಿನ್ನಂಥವ್ರಿಂದನೇ ಈ ಸೊಸೈಟಿ ಸಮಾಜ ಹಾಳಾಗ್ತಿರೋದು, ಬಂಗಾರದಂಥ ಸಂಸಾರಕ್ಕೆ ಎಂಟ್ರಿ ಕೊಡೋದನ್ನು ಬಿಟ್ಟು ನಿನ್ನ ಪಾಡಿಗೆ ನೀನಿದ್ದು ಭಾಗ್ಯ ಸಂಸಾರಕ್ಕೆ ಹೋಗೋದನ್ನು ಬಿಟ್ಟು ತಾಂಡವ್ನ ಬಿಟ್ಬಿಡು, ಭಾಗ್ಯ ಅವಳ ಗಂಡನ ಜೊತೆ ಜೀವನ ಮಾಡೋದಕ್ಕೆ ಬಿಡು ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ ಹಿತ. ಈ ಕಡೆ ಪೂಜಾ ಮತ್ತು ಸುಂದರಿ ಇಬ್ರು ಕೂಡ ನಗ್ತಾ ಇದೆ, ಈ ಕಡೆ ಶ್ರೇಷ್ಠ ಉರ್ದು ಹೋಗ್ತಿದ್ದಾರೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.